ನಮಸ್ತೆ ಎಲ್ಲರಿಗೂ, ಸುಶೀಸ್ ಕಿಚನ್ಗೆ ಸ್ವಾಗತ. ನಾನಿವತ್ತು ನಮ್ಮೂರಲ್ಲಿ ಮಾಡುವಂತಹ ಸ್ಪೆಷಲ್ ಮಸಾಲ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಮಸಾಲೆ ಹುರ್ಕೊಳ್ಳಲು ಒಂದು ಬಾಣಲೆಯನ್ನು ಒಲೆ ಮೇಲೆ ಇಟ್ಟುಕೊಳ್ಳಿ. ಸ್ವಲ್ಪ ದಪ್ಪ ತಳದ್ದು ಇಟ್ಕೊಳ್ಳಿ. ನಾನಿಲ್ಲಿ ಒಂದು ಕೆಜಿ ಧನಿಯಾ ಕಾಳು ಅಳತೆಯಲ್ಲಿ ಮಾಡ್ತಾ ಇದ್ದೀನಿ. ಮೀಡಿಯಂ ಫ್ಲೇಮ್ ಅಲ್ಲಿ ಹುರ್ಕೊಳ್ಳಿ. ಹೈ ಫ್ಲೇಮ್ ಇಟ್ಕೊಂಡ್ರೆ ಬೇಗ ಧನಿಯಾ ಕಾಳು ಕಪ್ಪ ಆಗುತ್ತೆ, ಒಂದೇ ಸಮನೆ ಬೆಂದಿರಲ್ಲ. ಲೋ ಫ್ಲೇಮ್ ಅಲ್ಲಿ ಹಾಕಿ ಹುರ್ಕೊಳ್ಳಿ. ಒಂದು ಸಾರಿಗೆ ಇನ್ನೂರೈವತ್ತು ಗ್ರಾಮ್ ಹಾಕೊಂಡು ಹುರ್ಕೊಳ್ಳಿ. ಒಂದೇ ಸಲ ಹಾಕೊಂಡು ಹುರ್ಕೋಬೇಡಿ, ನೀಟಾಗಿ ಬೇಯಲ್ಲ ಅದು. ಇದಾಗಿದೆ, ಈಗ ಇಷ್ಟಾದ್ರೆ ಸಾಕು. ಇದಾಗಿದೆ. ಇದೊಂದು ತಟ್ಟೆಯಲ್ಲಿ ಆರಲು ಹಾಕೊಳ್ಳೋಣ. ಎಲ್ಲ ಧನಿಯಾ ಕಾಳನ್ನು ಇದೇ ತರ ಹುರ್ಕೊಳ್ಳಿ. ಇಷ್ಟು ಕಪ್ಪಾದ್ರೆ ಸಾಕು. ನಾನಿಲ್ಲಿ ಒಂದು ಕೆಜಿ ಧನಿಯಾ ಕಾಳು ಅಳತೆಯಲ್ಲಿ ಮಾಡಿಕೊಂಡಿರೋದ್ರಿಂದ ಕಾಲು ಕೆಜಿ ಕಾಳು ಮೆಣಸನ್ನು ಹಾಕಿ ಹುರ್ಕೊಳ್ತಾ ಇದ್ದೀನಿ. ನಾನೆಲ್ಲ ಒಂದು ಕೆಜಿ ಧನಿಯಾ ಕಾಳು ಅಳತೆಯಲ್ಲೇ ಮಾಡ್ಕೊಂತಾ ಇರೋದು, ನೀವು ಅದೇ ರೀತಿ ಮಾಡ್ಕೊಳ್ಳಿ. ಇದಾಗಿದೆ, ಇಷ್ಟಾದ್ರೆ ಸಾಕು. ಕಾಳು ಮೆಣಸು ಫ್ರೈ ಆಗಿದೆ. ನೂರೈವತ್ತು ಗ್ರಾಮ್ ಚಕ್ಕೆಯನ್ನು ಹಾಕಿ ಹುರ್ಕೊಳ್ತಾ ಇದ್ದೀನಿ. ಚಕ್ಕೆ ಫ್ರೈ ಆಗಿದೆ. ನೂರೈವತ್ತು ಗ್ರಾಮ್ ಲವಂಗವನ್ನು ಹಾಕಿ ಹುರ್ಕೊಳ್ತಾ ಇದ್ದೀನಿ. ತುಂಬಾ ಜನ ನನಗೆ ಕೇಳ್ತಾ ಇದ್ರು, ಕೂರ್ಗ್ ಸ್ಪೆಷಲ್ ಮಸಾಲ ಹೇಗ್ ಮಾಡೋದು, ಕರೆಕ್ಟಾಗಿ ಇಂಗ್ರೀಡಿಯೆಂಟ್ಸ್ ಹೇಳ್ಕೊಡಿ ಅಂತ. ನಾನಿಲ್ಲಿ ಒಂದು ಕೆಜಿ ಧನಿಯಾ ಕಾಳು ಪ್ರಕಾರ ಮಾಡ್ತೀನಿ. ನೀವು ಹಾಗೆ ಕೊನೆವರೆಗೆ ಈ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇದು ಪೋರ್ಕಿಗೆ ಮಾತ್ರ ಯೂಸ್ ಮಾಡೋದಲ್ಲ, ಚಿಕನ್ ಫ್ರೈಗೆ ಕೂಡ ಯೂಸ್ ಮಾಡ್ಬೋದು. ತುಂಬಾ ಟೇಸ್ಟ್ ಆಗಿರುತ್ತೆ. ನೀವು ಇಷ್ಟು ಒಂದು ಕೆಜಿ ಬೇಡ ಅಂತ ಹೇಳಿದ್ರೆ ಅರ್ಧ ಕೆಜಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಳಿ. ಏನಾದ್ರೂ ಇಂಗ್ರೀಡಿಯೆಂಟ್ಸ್ ನಿಮಗೆ ಗೊತ್ತಾಗ್ಲಿಲ್ಲ ಅಂತ ಹೇಳಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ.
ಇನ್ನೂರೈವತ್ತು ಗ್ರಾಮ್ ಜೀರಿಗೆಯನ್ನು ಹಾಕೊಳ್ತಾ ಇದ್ದೀನಿ. ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ನಾನಿಲ್ಲಿ ಸ್ವಲ್ಪ ಗಾಂಧಾರಿ ಮೆಣಸನ್ನು ಕೂಡ ಹಾಕೊಂಡು ಹುರ್ಕೊಳ್ತಾ ಇದ್ದೀನಿ. ಇದು ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟ್ ಇರುತ್ತೆ. ನಮ್ಮೂರಲ್ಲಿ ಸ್ಪೆಷಲ್ ಆಗಿ ಸಿಗುತ್ತೆ ಇದು. ನಿಮಗೆ ಸಿಗ್ಲಿಲ್ಲ ಅಂದ್ರೆ ಇದನ್ನ ಸ್ಕಿಪ್ ಮಾಡ್ಬೋದು ನೀವು. ಸ್ವಲ್ಪ ಪಲಾವ್ ಎಲೆನ ಹಾಕೊಂಡು ಹುರ್ಕೊಳ್ತಾ ಇದ್ದೀನಿ. ಒಂದು ನೂರು ಗ್ರಾಮ್ ಕರಿಬೇವು ಸೊಪ್ಪನ್ನು ಹಾಕಿ ನೀಟಾಗಿ ಹುರ್ಕೊಳ್ತಾ ಇದ್ದೀನಿ. ನೀವು ನೂರು ಗ್ರಾಮಿಗಿಂತ ಜಾಸ್ತಿ ಕೂಡ ಯೂಸ್ ಮಾಡ್ಕೊಳ್ಳಿ, ತುಂಬಾ ಟೇಸ್ಟ್ ಇರುತ್ತೆ ಇದು. ಫೈನಲ್ ಆಗಿ ಇನ್ನೂರೈವತ್ತು ಗ್ರಾಮ್ ಸಾಸಿವೆಯನ್ನು ಹಾಕೊಂಡು ಹುರ್ಕೊಳ್ತೀನಿ. ಸಾಸಿವೆ ಕೊನೆಗೆ ಹಾಕೊಳ್ಳಿ, ಅದು ಬೇಗ ಫ್ರೈ ಆಗುತ್ತೆ. ಒಂದು ಐದರಿಂದ ಆರು ಏಲಕ್ಕಿಯನ್ನು ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಫೈನಲ್ ಆಗಿ ಎಲ್ಲ ಮಸಾಲೆ ನೀಟಾಗಿ ಫ್ರೈ ಆಗಿದೆ. ಇದನ್ನ ಆರಲು ಬಿಡೋಣ. ಆರ್ದ ಮೇಲೆನೆ ಪೌಡರ್ ಮಾಡ್ಕೊಳ್ಬೇಕು. ನಾನ್ ಮನೆಯಲ್ಲಿ ಪೌಡರ್ ಮಾಡ್ಕೊಳ್ತೀನಿ, ನೀವು ಮಿಲ್ಲಿಗಾದ್ರೂ ಕೊಡ್ಬೋದು, ಮನೆಯಲ್ಲಾದ್ರೂ ಮಾಡ್ಕೊಳ್ಬೋದು. ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಈಗ ತಣ್ಣಗಾಗಿದೆ, ಈಗ ಪೌಡರ್ ಮಾಡ್ಕೊಳ್ಳೋಣ. ಹುರಿದಿಟ್ಟುಕೊಂಡಂತಹ ಎಲ್ಲ ಮಸಾಲೆಯನ್ನು ಹಾಕೊಂಡು ಪೌಡರ್ ಮಾಡ್ಕೊಳ್ಳೋಣ. ಫೈನಲ್ ಆಗಿ ಕೂರ್ಗ್ ಸ್ಪೆಷಲ್ ಮಸಾಲ ರೆಡಿ ಆಗಿದೆ. ನನಗೆ ತುಂಬಾ ಜನ ಕೇಳ್ತಾ ಇದ್ರು ಈ ಮಸಾಲೆ ಹೇಗ್ ಮಾಡೋದು, ಇಂಗ್ರೀಡಿಯೆಂಟ್ಸ್ ಯಾವ ತರ ಯೂಸ್ ಮಾಡೋದು ಅಂತ. ನಿಮಗೆ ಇಂಗ್ರೀಡಿಯೆಂಟ್ಸ್ ಗೊತ್ತಾಗ್ಲಿಲ್ಲ ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಹಾಗೆ ನಿಮ್ಮ ಮನೆಯಲ್ಲಿ ನೀವು ಟ್ರೈ ಮಾಡಿ ಹೇಗ್ ಬಂತು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಇನ್ನು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. Thank you.